ಬಿಜಾಪುರದ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಮೀಸಲಾತಿ ಹೋರಾಟ ನಿಂತ ನೀರಲ್ಲ, ಅದು ಹರಿಯುವಂಥ ಗಂಗೋತ್ರಿ. ಈ ಹೋರಾಟಕ್ಕೆ ಇದುವರೆಗೂ ಇವತ್ತಿನ ಘನ ಸರ್ಕಾರ ಯಾವುದೇ ಸ್ಪಂದನೆ, ಯಾವುದೇ ಸಹಕಾರವನ್ನು ಕೊಟ್ಟಿಲ್ಲ. ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ, ಸರ್ಕಾರ ಬಂದ ಮೇಲೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಒಂದು ವರ್ಷದ ಮೇಲೆ 6 ತಿಂಗಳಾಯಿತು, ಇವತ್ತಿನವರೆಗೂ ಮುಖ್ಯಮಂತ್ರಿಗಳು ಸಂವಿಧಾನ ಮತ್ತು ಕಾನೂನು ತಜ್ಞರ ಸಭೆ ಕರಿತೀವಿ ಅಂತೇಳಿ 2 ಬಾರಿ ಮಾತು ಕೊಟ್ಟು ತಪ್ಪಿದ್ದಾರೆ. ಈ ಹಿನ್ನೆಲೆ ಒಳಗೆ ನಮ್ಮ ಜನಪ್ರತಿನಿಧಿಗಳು ಸರ್ಕಾರ ಗಮನ ಸೆಳೆಯಬೇಕು ಅಂತೇಳಿ ನಾನು 2 ಬಾರಿ ನಮ್ಮ ಶಾಸಕರ ಸಭೆಯನ್ನು ಕರೆದ್ವಿ, ಅವರ ಮನೆ ಬಾಗಿಲಿಗೆ ಹೋಗಿ ಆಗ್ರಹ ಪತ್ರ ಚಳವಳಿ ಮಾಡಿದ್ವಿ. ಆದರೆ ಶಾಸಕರು ಧ್ವನಿ ಎತ್ತುವಂಥ ಸಂದರ್ಭ ಬಂದಾಗ ಸಹ ನಮ್ಮ ಶಾಸಕರ ಧ್ವನಿಗೆ ಅವಕಾಶವನ್ನು ಇವತ್ತಿನ ವಿಧಾನಸಭೆಯ ಸ್ಪೀಕರ್ ಅವಕಾಶ ಕೊಟ್ಟಿಲ್ಲ. ಈ ಹಿನ್ನೆಲೆ ಒಳಗೆ ಶಾಸಕರ ಧ್ವನಿಯೂ ವಿಧಾನಸೌಧಕ್ಕೆ ಮುಟ್ತಾ ಇಲ್ಲ. ಹಾಗಾಗಿ ನಮ್ಮ ಧ್ವನಿ ಮಾನ್ಯ ಮುಖ್ಯಮಂತ್ರಿ ಮುಟ್ಟಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನ್ಯಾಯಾಂಗದ ಮೊರೆಯನ್ನು ಇವತ್ತು ನಾವು ಹೋಗಿದ್ದೀವಿ. ಯಾವ ಶಾಸಕಾಂಗ ತನ್ನ ಕೆಲಸವನ್ನು ಪ್ರಾಮಾಣಿಕ ಮಾಡಬೇಕಾಗಿತ್ತು, ಎಲ್ಲೇ ಒಂದು ಕಡೆ ಮಾಡುವಂಥ ಹಿನ್ನೆಲೆ ಒಳಗೆ ತಡ ಮಾಡಿದ್ದಾರೆ, ನಿರ್ಲಕ್ಷ್ಯ ಮಾಡಿರುವಂಥ ಬೇಸರ ಇಡೀ ಸಮಾಜದಲ್ಲಿ ಕಾಡ್ತಾ ಇದೆ. ಇಂದಿನ BJP ಸರ್ಕಾರದಲ್ಲಿ ನಮ್ಮ ಸಮುದಾಯದ ಮೀಸಲಾತಿ ಹೋರಾಟ ಸಮಿತಿ ಮುಂಚೂಣಿ ನಾಯಕರಾಗಿರ್ತಕ್ಕಂಥ ಬಸವನಗೌಡರು, ಸಿದ್ದು ಸವದಿಯವರು, CC ಪಾಟೀಲರು, ಅರವಿಂದ್ ಬೆಲ್ಲದವರು, ಕರಡಿ ಸಂಗಣ್ಣವರು, ಈರಣ್ಣ ಕಡಾಡಿ ಅವರು ಅನೇಕ ಧ್ವನಿ ಎತ್ತಾ ಇದ್ರು. ಅವತ್ತಿನ ಸಂದರ್ಭದಲ್ಲಿ ಹೆಂಗೆ ಧ್ವನಿ ಎತ್ತಿದ್ರು, ಇವತ್ತಿನ ನಮ್ಮ ಶಾಸಕರು ಹಾಗೇ ಧ್ವನಿ ಎತ್ತಬೇಕನ್ನುವಂಥ ನಮ್ಮೆಲ್ಲರ ಜನರ ಅಪೇಕ್ಷೆ ಇದೆ. ಆದರೆ ಶಾಸಕರ ಪತ್ರಕ್ಕೆ ಸ್ಪೀಕರ್ ಇವತ್ತಿನವರೆಗೂ ಯಾವುದೇ ಅವಕಾಶ ಕೊಟ್ಟಿಲ್ಲ. ಆ ಕಾರಣಕ್ಕೆ ಕೊನೆಯ ಪಕ್ಷ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕಾನೂನು ಬಲ್ಲಿದಂತಹ ಎಲ್ಲ ವಕೀಲರನ್ನು ಸಂಘಟನೆ ಮಾಡಿ ಆ ವಕೀಲರ ಮೂಲಕವಾಗಿ ಮಲಗಿರುವಂಥ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ, ಸರ್ಕಾರವನ್ನು ಎಚ್ಚರಗೊಳಿಸುವಂಥ, ಸರ್ಕಾರಕ್ಕೆ ಕಾನೂನು ಮೂಲಕವಾಗಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸುವಂಥ ಹಿನ್ನೆಲೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಭಾಗದಲ್ಲಿ ಫಸ್ಟ್ ಟೈಮ್ ಪಂಚಮಸಾಲಿ ವಕೀಲರ ಸಭೆಯನ್ನು ಕರಿತಿದ್ದೀವಿ. ಇದುವರೆಗೂ ನಾವು ನಮ್ಮ ಸಮಾಜದ ನೌಕರ ಸಂಘಟನೆ ಮಾಡಿದ್ವಿ, ಮಹಿಳೆಯರ ಸಂಘಟನೆ ಮಾಡಿದ್ವಿ, ಯುವಕರ ಸಂಘಟನೆ ಮಾಡಿದ್ವಿ. ಆದರೆ ನಮ್ಮ ಸಮಾಜದ ವಕೀಲರ ಸಂಘಟನೆಯನ್ನು ನಾವು ಇದುವರೆಗೆ ಮಾಡಿದ್ದಿಲ್ಲ. ಇವತ್ತು ಕಾಲ ಕೂಡ ಬಂದಿದೆ. ಅತಿ ಹೆಚ್ಚು ಕರ್ನಾಟಕದಲ್ಲಿ ಇರ್ತಕ್ಕಂಥ ವಕೀಲರಲ್ಲಿ ಲಿಂಗಾಯತರು ಹೆಚ್ಚು ವಕೀಲರಪ್ಪ ಪಂಚಮಸಾಲಿಗಳು. ಕಾರಣ ನಮ್ಮ ಜನಕ್ಕೆ, ದುಡಿಯುವ ವರ್ಗಕ್ಕೆ ಯಾವುದೇ ರೀತಿ ಇರ್ತಕ್ಕಂಥ ಶೈಕ್ಷಣಿಕ ಸೌಲಭ್ಯ ಇಲ್ಲ ಮತ್ತು ಸರ್ಕಾರದ ಉದ್ಯೋಗ ಇಲ್ಲ. ಈ ಕಾರಣಕ್ಕೆ ಸ್ವಾಭಿಮಾನಕ್ಕೋಸ್ಕರ ನಮ್ಮ ಜನ ಇವತ್ತು ವಕೀಲಿಕೆಯನ್ನು ವೃತ್ತಿ ಮಾಡ್ತಿದ್ದಾರೆ, ಅದು ಘನತೆಗೋಸ್ಕರವಾಗಿ. ಹಾಗಾಗಿ ನಮ್ಮ ವಕೀಲರ ಮೂಲಕವಾಗಿ ಸರ್ಕಾರವನ್ನು ಜಾಗೃತಿಗೊಳಿಸುವಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ
ಒತ್ತಡವನ್ನು ಹಾಕುವಂಥ ಉದ್ದೇಶಕ್ಕೋಸ್ಕರವಾಗಿ ಸೆಪ್ಟೆಂಬರ್ 22 ಬೆಳಗಾವಿಯಲ್ಲಿ ಭಾನುವಾರ ಬೆಳಗ್ಗೆ 10 ಗಂಟೆಗೆ
ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ನಮ್ಮ ಪಂಚಮಸಾಲಿ ವಕೀಲರ ಪ್ರಪ್ರಥಮ ಮಹಾಪರಿಷತ್ ಅಂತ ಇವತ್ತು ಸಭೆಯನ್ನು ಮಾಡಲಾಗ್ತಿದೆ. ಆ ಒಂದು ಸಮಾವೇಶಕ್ಕೆ ಇಡೀ
ನಮ್ಮ ವಿಜಯಪುರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಆ ಮೂಲಕ ವಕೀಲರ ಸಲಹೆ
ವಕೀಲರು ಬರಬೇಕು, ಸ್ವೀಕಾರ ಮಾಡಿಕೊಂಡು ಹಿರಿಯ ವಕೀಲರ ತಂಡವನ್ನು ಕಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾನೂನಾತ್ಮಕವಾದಂಥ
ಒತ್ತಡವನ್ನು ಹಾಕ್ಬೇಕನ್ನೋ ಕಾರಣಕ್ಕೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ನಮ್ಮ ಸಮಾಜದ ವಕೀಲರ ಸಭೆಯನ್ನು ಕರೆಯಲಾಗಿದೆ. ಇವತ್ತೆಲ್ಲ ವಕೀಲರುಗಳು ಆಗಮಿಸ್ತಿದ್ದಾರೆ,
ಬರ್ತಾ ಇದ್ದಾರೆ. ಅವರೆಲ್ಲರ ಸಲಹೆ ಪಡ್ಕೊಂಡು ವಕೀಲರ ಸಂಘಟನೆ ಮಾಡಬೇಕು, ಯಾವ ರೀತಿಯಲ್ಲಿ ಮೀಸಲಾತಿ ಪಡ್ಕೊಳ್ಬೇಕು ಮತ್ತು ನಮ್ಮ ಸಮಾಜದ ಜನಸಾಮಾನ್ಯರಿಗೆ ನಮ್ಮ ವಕೀಲರ ಮೂಲಕ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜದ ಎಲ್ಲ ವಕೀಲರು ಸೆಪ್ಟೆಂಬರ್ 27ನೇ ತಾರೀಕು ನಡೆಯುವಂತಹ ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಜನಾಂಗದ ಪ್ರಥಮ ವಕೀಲರ ಮಹಾಪರಿಷತ್ತಿಗೆ ತಾವೆಲ್ಲರೂ ಆಗಮಿಸುವ ಮೂಲಕವಾಗಿ ಸರ್ಕಾರಕ್ಕೆ ಒತ್ತಡವನ್ನು ಹಾಕೋಣ.
ಒಂದು ವೇಳೆ
ವಕೀಲರಿಗೆ ಸರ್ಕಾರ ಸ್ಪಂದನೆ ಮಾಡದೆ ಹೋದರೆ ಬರುವಂಥ ಅಧಿವೇಶನದಲ್ಲಿ ಮತ್ತೊಮ್ಮೆ ಶಕ್ತಿ ಪ್ರದರ್ಶನ ಮಾಡಲಿಕ್ಕೂ ನಾವೆಲ್ಲರೂ ತಯಾರಾಗೋಣ ಎನ್ನುವಂಥ ಮಾತನ್ನು ಈ ಮೂಲಕ ಹೇಳ್ತಾ, ಇನ್ನೇನು ಕೆಲವೇ ನಿಮಿಷಗಳ ಸಭೆ ನಡೆಯುತ್ತೆ. ಸಭೆಯಲ್ಲಿ ಏನೇನು ಚರ್ಚೆಗಳಾಗ್ತವೆ ಅನ್ನೋ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ಎಲ್ಲ ಮಾಧ್ಯಮದ ಮೂಲಕ ಈ ಹೆಚ್ಚಿನ ವಿಚಾರಗಳನ್ನು ಹಂಚ್ಕೊಳ್ತೀವಿ ಅಂತ ಹೇಳ್ತಾ, ಒಟ್ಟಾರೆ ಇವತ್ತಿನ ಸಭೆ ಉದ್ದೇಶ 22ರ ಸಮಾವೇಶಕ್ಕೆ ಎಲ್ಲರೂ ವಕೀಲರು ಬರಬೇಕು, ಕಾನೂನು
ಆತ್ಮಕವಾದ ಸಲಹೆಗಳನ್ನು ಪಡ್ಕೊಂಡು
ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಬೇಕು.
ಅಂತ ಉದ್ದೇಶ ಇಟ್ಕೊಂಡು ಸಭೆಯನ್ನು ಕರೆಯಲಾಗಿದೆ.
ಸುಮಾರು MLAಗಳಿದ್ದಾರೆ, ಸಚಿವರುಗಳಿದ್ದಾರೆ, ಇಷ್ಟು ಜನ ಇದ್ದರೂ ಕೂಡ ಇನ್ನೂವರೆಗೆ ಏನು ಕಳೆದ ಬಾರಿ BJPಯಲ್ಲಿ ಸರ್ಕಾರ ಇದ್ದಾಗ ನೀವು ಹೋರಾಟ ಮಾಡಿದ್ದು ಆ ಶಕ್ತಿ ಈಗ ಇವರು ಯಾಕೆ ಆಗ್ತಾ ಇಲ್ಲ? ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ನೋಡಿದ್ರೆ
ನೋಡಿ, ಅವತ್ತಿನ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಪಂಚಮಸಾಲಿಗಳ ಶಕ್ತಿ ಏನಂತ ಗೊತ್ತಿತ್ತು. ಹಾಗಾಗಿ ನಮ್ಮ ಹೋರಾಟಕ್ಕೆ ಎಲ್ಲೇ ಒಂದು ಕಡೆ ತಡ ಮಾಡಿದರೆ ಸ್ಪಂದಿಸ್ತಾಯಿದ್ರು, ನಾವು ಕರೆದೆಲ್ಲ ಬರ್ತಾಯಿದ್ರು, ಮಾತಾಡ್ತಾಯಿದ್ರು. ಅವ್ರು ಕೊಟ್ಟಾರೆ ಬಿಟ್ಟರು, ಎಲ್ಲಿ ಕೊಟ್ಟರು ಅಂತ ತಡ ಮಾಡಿ ಕೊಟ್ಟರು, ಕೊಟ್ಟಿದ್ದು ನಮಗೆ ಮುಖ್ಯ ಎನ್ನುವಂಥದ್ದು ನಮ್ಮ ಒಂದು ಕಡೆ ಇರ್ಬೋದು. ಆದರೆ ಕೊನೆಯ ಪಕ್ಷ ನಮ್ಮ ಜನಾಂಗದ ಕೂಗಿಗೆ ಸ್ಪಂದನೆ ಮಾಡೋ ಕೆಲಸ ಮಾಡ್ತಾಯಿದ್ರು. ಅದು ಸಿದ್ದರಾಮಯ್ಯವ್ರಿಗೆ ಗೊತ್ತಿದೆ, ಇವತ್ತಿನ ಸರ್ಕಾರ ಬರಲಿಕ್ಕೆ ಪಂಚಮಸಾಲಿ ಹೋರಾಟನೇ ಮೂಲ ಕಾರಣ. ನಮ್ಮ ಹೋರಾಟದಿಂದ ಇವತ್ತು ಸರ್ಕಾರ ಬಂದಿರತಕ್ಕಂಥದ್ದು. ಆದರೆ ಆ ಕೃತಜ್ಞತೆ ಇವತ್ತು ಸರ್ಕಾರಕ್ಕಿಲ್ಲ. ಲಿಂಗಾಯತರಿಂದ ಸರ್ಕಾರಕ್ಕೆ ಬಂದಾಗ ಲಿಂಗಾಯತರಿಗೆ ಏನಾದರೂ ಕೊಡಬೇಕೆನ್ನುವಂಥ ಒಂದು ಆ ಗೌರವ ಇವತ್ತು ಕೊಡ್ತಾ ಇಲ್ಲ.
ಒಂದು ಕಾರಣಕ್ಕೋಸ್ಕರ ಶಾಸಕರು ಪಾಪ
ಪ್ರಯತ್ನ ಪಡ್ತಾರೆ.
ಅವತ್ತಿನ ಸಂದರ್ಭದ ವ್ಯವಸ್ಥೆ ಬೇರೆ ಇತ್ತು.
ಬೊಮ್ಮಾಯಿ ಸಾಲಿಗಳ ಓಟ್ಗಳಿಗೆ ಗೌರವ ಇತ್ತು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಮಾಜದ ಶಾಸಕರು ಅಷ್ಟೊಂದು ಧೈರ್ಯವಾಗಿ ಅವ್ರ ಮುಂದೆ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ಬೊಮ್ಮಾಯಿಯವ್ರ ವಿಚಾರಣೆ ಬೇರೆ, ಇವ್ರ ವಿಚಾರಣೆ ಬೇರೆ. ಯಾಕೆ CM ಅವ್ರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ನು, ಅಂಬೇಡ್ಕರು, ಸೋಷಿಯಲ್ ಜಸ್ಟಿಸು ಮತ್ತು ಕಾನೂನು ಅಂತ ಭಾಷಣ ಮಾಡ್ತಾರೆ. ಅವ್ರ ಮುಂದೆ ನಮ್ಮವ್ರು ಮಾತಾಡೋಕ್ಕೆ ಬಹಳ ಕಷ್ಟ ಆಗ್ತಾಯಿದೆ. ಹಾಗಾಗಿ ಅವರಿಗೆ ಕೊನೆ ಕಾನೂನು ವಕೀಲರ ಮೂಲಕ ಅವ್ರು ಏನು ತಿಳ್ಕೊಂಡಾರೆ, ಪಂಚಮಸಾಲಿಗಳು ರೈತರಿದ್ದಾರೆ, ಮೂತ್ರದಾರೆ, ಉತ್ತರ ಕನ್ನಡ ಮಂದಿ ಇವರೇನು ಕಾನೂನು ಓದ್ಕೊಂಡು ತಿಳ್ಕೊಂಡಿದ್ದಾರೆ. ಅದು ಮಾನ್ಯ ಮುಖ್ಯಮಂತ್ರಿ ಗೊತ್ತಿರಬೇಕು, ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ಕಾನೂನು, ಅದಕ್ಕಿಂತ 100 ಪಟ್ಟು ಕಾನೂನು ಜ್ಞಾನವನ್ನು ನಮ್ಮ ಲಿಂಗಾಯತರು ಹೊಂದಿದ್ದಾರೆ. ಆ ಕಾರಣಕ್ಕೆ ನಮ್ಮ ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮಲ್ಲಿ ಶಾಣೆ ಮಂದಿ ಐತಿ, ನಮ್ಮಲ್ಲಿ ವಕೀಲರಿದ್ದಾರೆ, ಕಾನೂನು ಕೇವಲ ನಿಮ್ಗೆ ಅಷ್ಟೇ ಗೊತ್ತಿಲ್ಲ, ಲಿಂಗಾಯತ ಪಂಚಮಸಾಲಿಗಳು ಕಾನೂನು ಗೊತ್ತಿದೆ, ಈ ಉತ್ತರ ಕನ್ನಡ ಮೊದಲ ಕಾನೂನು ಸಚಿವರು ನಮ್ಮವರಿದ್ದಾರೆ, ಈ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಮಲಗಿರುವಂಥ ಸರ್ಕಾರಕ್ಕೆ ನಮ್ಮ ಸಮಾಜ ಮೀಸಲಾತಿ ಬಗ್ಗೆ ಗಮನ ಕೊಡಲಿಕ್ಕೆ ಒತ್ತಡ ಹಾಕೋ ಪ್ರಯತ್ನವನ್ನು ನಮ್ಮ ವಕೀಲರ ಮೂಲಕ ಮಾಡ್ತೀವಿ.
ಒಂದು ವೇಳೆ ವಕೀಲರ ಈ ಪ್ರಯತ್ನಕ್ಕೂ ಸರ್ಕಾರ ಬಗ್ಗದೇ ಇದ್ದರೆ, ಒಂದು ವೇಳೆ ಸರ್ಕಾರ ಸ್ಪಂದಿಸದೇ ಇದ್ದರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸ್ವಾಮೀಜಿ?
ಮುಂದಿನ ಹೋರಾಟ ಏನೋ ಊರಿಗೆ ಬಂದ ನೀರಿಗೆ ಬರ್ಲಂಗೆ ಇರೋಕ್ಕಾಗಲ್ಲ ಅಂತ ಗಾದೆ ಮಾತೈತಿ. ಮೊನ್ನೆ ಅಂತೂ ಬೆಂಗಳೂರು ತಕ್ಷಣ ಇಲ್ಲಿ ಬೆಳಗಾವಿ ಬರಲೇಬೇಕು, 20 ಲಕ್ಷ ಮಂದಿ ಕೂಡ್ತೀವಿ, ಹಾಸಿಗೆ ಹೊದಿಕೆ ತೆಗೆದುಕೊಂಡು ವಿಧಾನಸಭೆ ಮುಂದೆ ಹೋರಾಟ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತೇಳಿ. ಹಾಗಾಗಿ ಪಾಸಿಟಿವ್ ವಿಚಾರ ಮಾಡಕತ್ತೀವಿ. ಅಂಥ ಉಗ್ರ ಹೋರಾಟಕ್ಕೆ ಅವಕಾಶ ಮಾಡಿಕೊಡೋದು ಬೇಡ, ನಮ್ಮ ಸಮಾಜ ತಾಳ್ಮೆಯನ್ನು ಸರ್ಕಾರ ಮಾಡೋದು ಬೇಡ, ನ್ಯಾಯ ಕೊಡೋ ಪ್ರಯತ್ನ ಮಾಡಿ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸೋ ಪ್ರಯತ್ನವನ್ನು ಯಾರು ಮಾಡಬಾರ್ದು ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.
ಈಗ ಸುಪ್ರೀಂ ಕೋರ್ಟು ಮೊನ್ನೆ ಒಂದು ತೀರ್ಪನ್ನು ಕೊಡ್ತು, ಮೀಸಲಾತಿಗಳನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಇದು ಮಾಡಬೇಕು. ಅದು ತಾವು ಯಾವ ದೃಷ್ಟಿಕೋನದಿಂದ ನೋಡ್ತೀರಿ ಮತ್ತು ಸ್ವಾಗತ ಮಾಡ್ತೀರೋ ಹೇಗೆ?
ಸುಪ್ರೀಂ ಕೋರ್ಟ್ನ ಉಚ್ಚ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಅದು SC/ST reservation, ಅಂದರೆ ಆಯಾ ರಾಜ್ಯಗಳಿಗೆ SC/ST reservation ಕೊಡಲಿಕ್ಕೆ, ಒಳ ಮೀಸಲಾತಿ ಕೊಡಲಿಕ್ಕೆ ಅವಕಾಶ ಕೊಟ್ಟಿದೆ.
ಬಗ್ಗೆ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೂ ತೀರ್ಮಾನ ಬಂದಿಲ್ಲ. ಆದರೆ 2016, 2020-21ನೇ ಸಾಲಿನಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್
ರಿಸರ್ವೇಷನ್ ಕೊಡುವಂಥ ಪವರು
ಗೌರ್ಮೆಂಟ್ ಕೊಟ್ಟಿದ್ದಾರೆ.
ಸಂಪೂರ್ಣ ಪರಮಾಧಿಕಾರ
ಮುಖ್ಯಮಂತ್ರಿ ಲಿಂಗಾಯತ ಉಳಪ್ಪ ಯಡಿಯೂರಪ್ಪನವರು ತಮ್ಮ ಸಮುದಾಯಕ್ಕೆ ಅವರು
ಕೊಡ್ಕೊಂಡ್ರು,
ತಮ್ಮ ಜನಾಂಗಕ್ಕೆ ತಾವು ಮೀಸಲಾತಿ ಕೊಡ್ಕೊಂಡ್ರು.
ಹಾಗೆ
ಪಂಚಮಸಾಲಿಗಳಿಗೂ ಮೀಸಲಾತಿ ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಪರಮಾಧಿಕಾರಿ
ನನ್ನ ಪರವಾಗಿ ರಿಪೋರ್ಟ್ ಬಂದಿದೆ, ಮಧ್ಯಂತರ ಅದರ
ಬಂದಿದೆ, ಅವಕಾಶ ಇದೆ. ಕೊನೆಯ ಪಕ್ಷ ಅವರೇ ಕಾನೂನು ತಜ್ಞರ ಸಭೆಯನ್ನು ಕರಿಬೇಕಾಗಿತ್ತು. ಇವತ್ತಿನವರೆಗೂ ಒಂದು ದಿನ ಸಭೆ ಕರೆದಿಲ್ಲ. ಅದೇ ನಮಗೆ ಬೇಸರ ಐತಿ. ನಮ್ಮ ಸಚಿವರು ಇಬ್ಬರು, ಶಿವಾನ್ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಬ್ಬರು,
ಪಕ್ಷದಲ್ಲಿ ನಮ್ಮ ವಿಜಯ
ವಿನಯ್ ಕುಲಕರ್ಣಿ ಎಲ್ಲರೂ ನಮ್ಮ ಸಮಾಜ 20 ಜನ ಶಾಸಕರ ಸಮಕ್ಷಮದಲ್ಲಿ CM ಎಲ್ಲಿ ಪ್ರಾಮಿಸ್ ಮಾಡಿದ್ದಾರೆ, ತಕ್ಷಣ ಮೀಟಿಂಗ್ ಕರಿತೀನಿ, ಹೋರಾಟ ಕೈ ಅವ್ರ ಮಾತಿಗೆ ಹೋಗ್ಬಿಟ್ಟು ಹೋರಾಟ ಕೈ ಬಿಟ್ವಿ ಬೆಳಗಾವಿಯಲ್ಲಿ.
promise ಮಾಡಿದ್ದಾರೆ, ವಿಧಾನಸಭೆ ಬೆಂಗಳೂರಿಗೆ ಅಂತ
ಆದರೆ ಇವತ್ತವರೆಗೂ 8 ತಿಂಗಳಾಯ್ತು, ಇನ್ನೂ ಮೀಟಿಂಗ್ ಕರೆದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿಲಿ ಅಂತ ಕಾಯ್ತಿದ್ವಿ. ಆ ಕಾರಣಕ್ಕೆ ಹೋರಾಟವನ್ನು ಮತ್ತೆ ಮುಂದುವರಿಸಿದೆ.
ಒಟ್ಟಾರೆ ನಿರಂತರ ಹೋರಾಟ, ಯಾವುದೇ ಸರ್ಕಾರ ಯಾರೇ ಮುಖ್ಯಮಂತ್ರಿ ಗುರಿ ಮುಟ್ಟುವರೆಗೆ ಇಟ್ಟ ಹೆಜ್ಜೆ ಹಿಂದೆ ಇಡಬಾರ್ದು ಅಂತ ನನ್ನ ಒಂದು
ಮೀಸಲಾತಿ ಸಿಗೋವರೆಗೂ
ಸರ್, ಈಗ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ, ಯಾವ ರೀತಿ ಸರ್ಕಾರ
ಬಟ್ ಅದನ್ನು ರಾಜಕೀಯ ಆಗತ್ತೆ, ಮಾತಾಡೋದು ಗುರುಗಳಾಗಿ ಮಾತಾಡೋದು ಬೇಡ, ಅದು ಮಾತಾಡಲಿಕ್ಕೆ ಪಕ್ಷಗಳದಾವ, ವಿರೋಧ ಪಕ್ಷದದ್ದಾರೆ.
ಅಂದರೆ? ಹಾಂ.
ಹಾಗಾಗಿ ನಮಗೇನಂತ ಈ ಒಂದು ಬೆಳವಣಿಗೆಯಿಂದ ಮೂರೂ ಪಕ್ಷದಲ್ಲಿ ಸಹ ಇವತ್ತು ಎಲ್ಲೇ ಒಂದು ಕಡೆ ನಮ್ಮ ಕರ್ನಾಟಕದ ನೈತಿಕ ರಾಜಕಾರಣವನ್ನು ಒಪ್ಪುವಂಥ ರಾಜಕಾರಣ ಕೊರತೆ ಎದ್ದು ಕಾಣ್ತಾ ಇದೆ. ಅದು ಭಾಳ ನೋವಿನ ಸಂಗತಿ. ಕರ್ನಾಟಕದಲ್ಲಿ ನೈತಿಕ ರಾಜಕಾರಣ ಕಳೆಗುಂತ ಇದೆ. ಪರ್ಯಾಯವಾಗಿ ಆಲೋಚನೆ ಮಾಡುವಂಥ ಸಂದರ್ಭ ಬರಬೇಕಂತ ನಾನು ಈ ಮೂಲಕ ಆಲೋಚನೆ ಮಾಡ್ತೀನಿ.